ಪಹಲ್ಗಾಮ್ ದಾಳಿ ಬೆನ್ನಲ್ಲೇ NSA ಪುನಶ್ಚೇತನ ಮಾಡಲಾಗಿದೆ. NSA ಅಂತ ಹೇಳಿದ್ರೆ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ. ರಾ ಮಾಜಿ ಮುಖ್ಯಸ್ಥ ಅಶೋಕ್ ಜೋಶಿ ಅವರನ್ನ ನೂತನವಾಗಿ NSA ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗಿದೆ. ನೋಡಿ, ಮಹತ್ವವಾದಂತಹ ಬದಲಾವಣೆ ಇದು. ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಅದರ ಮುಖ್ಯಸ್ಥರನ್ನಾಗಿ ರಾದಲ್ಲಿದ್ದಂಥವ್ರು, ರಾದ ಮಾಜಿ ಮುಖ್ಯಸ್ಥ ಅಶೋಕ್ ಜೋಶಿ ಅವರನ್ನ ನೇಮಕ ಮಾಡಲಾಗಿದೆ. ನಿವೃತ್ತ ಏರ್ ಮಾರ್ಷಲ್ PM Sinha, ನಿವೃತ್ತ ಜನರಲ್ AK Singh ಕೂಡ ನೇಮಕ ಮಾಡಲಾಗಿದೆ. ಅಂದ್ರೆ ನಮ್ಮ ಭಾರತೀಯ ಸೇನೆಗೆ ಇದು ಕೂಡ ಒಂದು ಅವಿಭಾಜ್ಯ ಅಂಗ, NSA, ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ. ಅಂದ್ರೆ ಇವರು ಸಲಹೆಗಳನ್ನು ಕೊಡ್ತಾ ಇರ್ತಾರೆ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂತೆ. ಮತ್ತೆ ಅಲ್ಲಿ ಯುದ್ಧ ಘೋಷಣೆ ಅಥವಾ ದಾಳಿಗಳಾಗಿರಬಹುದು, ನಮ್ಮ ಭದ್ರತೆ ಹಿತದೃಷ್ಟಿಯಿಂದ ಏನೆಲ್ಲ ಮಾಡಬೇಕು, ಸಮಯ ಮತ್ತು ಪ್ರತಿಕ್ರಿಯೆಗಳು, ನಿರ್ಧಾರ, ಇದೆಲ್ಲವನ್ನು ಕೂಡ ಆ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿಯಲ್ಲಿ ತೀರ್ಮಾನವನ್ನು ಮಾಡಲಾಗುತ್ತೆ. ರಾದ ಮಾಜಿ ಮುಖ್ಯಸ್ಥರಾಗಿರುವಂತಹ ಅಶೋಕ್ ಜೋಶಿ ಅವರನ್ನ ನೂತನವಾಗಿ ನೇಮಿಸಲಾಗಿದೆ. NSA ಮುಖ್ಯಸ್ಥ ನಿವೃತ್ತ ಏರ್ ಮಾರ್ಷಲ್ PM Sinha, ನಿವೃತ್ತ ಜನರಲ್ AK Singh ಕೂಡ ಅವರನ್ನ ನೇಮಕ ಮಾಡಲಾಗಿದೆ. ನಮ್ಮ ಭಾರತೀಯ ಹೆಮ್ಮೆಯ ಅಧಿಕಾರಿಗಳು ಎಲ್ಲರೂ ಕೂಡ ಉತ್ತಮವಾದಂಥ ಅನುಭವ ಇರುವಂಥವರು. ಅದರಲ್ಲೂ ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಕೆಲವೊಂದಿಷ್ಟು ಈ ಹಿಂದಿನ ಯುದ್ಧಗಳಾಗಿರ್ಬೋದು, ಕೆಲವೊಂದಿಷ್ಟು ಒಪ್ಪಂದಗಳು, ಮಹತ್ವದ ತೀರ್ಮಾನಗಳು, ಅದೆಲ್ಲವೂ ಕೂಡ ಅವರ ಗಮನಕ್ಕೆ ಬಂದಿದೆ. ಕೆಲವು ಸಂದರ್ಭಗಳಲ್ಲಿ ಅತ್ಯಂತ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಂಡಂತಹ ನಿಷ್ಠಾವಂತ, ಪ್ರಾಮಾಣಿಕ ಮತ್ತು ರಾಷ್ಟ್ರೀಯತೆ ಬಗ್ಗೆ ಅಪಾರವಾದಂಥ ಗೌರವವುಳ್ಳಂತಹ ನಾಯಕರಂತ ಕರೆಸ್ಕೊಂಡಿದ್ದಾರೆ. ದೇಶ ಅಂತ ಬಂದಾಗ ದಿಟ್ಟವಾಗಿ ಎದೆಯೊಡ್ಡಿ ಹೋರಾಡುವ ಮನಸ್ಥಿತಿಯನ್ನು ಕೂಡ ಈ ಅಧಿಕಾರಿಗಳು ಹೊಂದಿದ್ದಾರೆ.